ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಬೆಚ್ಚಿ ಬೀಳಿಸಿದೆ ಲಿವ್-ಇನ್ ಮರ್ಡರ್. ಮದುವೆಗೆ ಪೀಡಿಸಿದ ಗೆಳತಿಯನ್ನ ಕೊಂದು ಫ್ರಿಡ್ಜ್ನಲ್ಲಿಟ್ಟಿದ್ದ ಪ್ರಿಯಕರ. ಸುಮಾರು 8 ತಿಂಗಳಿನಿಂದ ಫ್ರಿಡ್ಜಿನಲ್ಲೇ ಹೆಣವಾಗಿ ಕುಳಿತಿದ್ಲು ಪ್ರೇಯಸಿ. pinky prajapathi ಕೊಲೆಯಾಗಿ 8 ತಿಂಗಳು ಶವವಾಗಿ ಫ್ರಿಡ್ಜ್ನಲ್ಲಿದ್ಲು. ಏನೋ ಪಿಂಕಿ ಪ್ರಜಾಪತಿಯನ್ನ ಪ್ರೀತಿಸ್ತಿದ್ದವನ ಹೆಸರು ಸಂಜಯ್. 5 ವರ್ಷಗಳ ಪ್ರೀತಿ ಇವರದ್ದು. ಇನ್ನು 5 ವರ್ಷಗಳಿಂದ ಒಂದೇ ಮನೆಯಲ್ಲೇ ವಾಸವನ್ನ ಮಾಡ್ತಾ ಇದ್ರು ಪಿಂಕಿ ಮತ್ತು ಸಂಜಯ್. ಸೀರೆ ಒಡವೆಗಳ ಸಮೇತ ಕೊಲೆಯಾಗಿ ಫ್ರಿಡ್ಜ್ನಲ್ಲಿದ್ದಂತಹ ಪಿಂಕಿಯ ಮೃತದೇಹ 8 ತಿಂಗಳಿನಿಂದ ಫ್ರಿಡ್ಜ್ನಲ್ಲಿಟ್ಟು ಆರಾಮಾಗಿ ಹೊರಗಡೆ ಓಡಾಡ್ತಿದ್ದ ಪ್ರಿಯತಮ ಸಂಜಯ್. ಸುದೀರ್ಘ ಅವಧಿಗೆ ಕರೆಂಟ್ ಕಟ್ ಆಗಿದ್ದಂತ ಕಾರಣ ವಾಸನೆ ಬರ್ಲಿಕ್ಕೆ ಶುರುವಾಯಿತು ಪಿಂಕಿಯ ಡೆಡ್ ಬಾಡಿಯಿಂದ. ಮೃತದೇಹದ ವಾಸನೆಯನ್ನ ತಾಳಲಾರದೆ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಕ್ಕಪಕ್ಕದವರು. ಏನೋ ಪೊಲೀಸರು ಬಂದು ಬಾಗಿಲನ್ನ ತೆರೆದಾಗ ಬೆಳಕಿಗೆ ಬಂದಿದೆ ಪಿಂಕಿಯ ಮೃತದೇಹ ಮತ್ತು ಕೊಲೆಯ ಪ್ರಕರಣ. 2024ರ ಜೂನ್ನಲ್ಲಿಯೇ ಪಿಂಕಿಯನ್ನ ಕೊಂದು ಫ್ರಿಡ್ಜ್ನಲ್ಲಿಟ್ಟಿದ್ದ ಪ್ರಿಯಕರ ಸಂಜಯ್. ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಬೆಚ್ಚಿ ಬೀಳಿಸ್ತಾ ಇದೆ ಲಿವ್-ಇನ್ ಮರ್ಡರ್. ರಾಜ್ಯ ದೇಶದೆಲ್ಲೆಡೆ ಕೂಡ ಒಂದಲ್ಲ ಒಂದು ಪ್ರಕರಣಗಳನ್ನು ನಾವು ಕೇಳ್ತಾನೆ ಇದ್ದೇವೆ. ಅದುವೇ ಲಿವ್-ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದು ಮುಂದೆ ಯಾವ ತಿರುವನ್ನ ಪಡೆದುಕೊಳ್ತು ಅಂತ. ಏನೋ ಸ್ವಲ್ಪ ತಿಂಗಳ ಹಿಂದೆಯಷ್ಟೇ ಬೆಂಗಳೂರಿನ ವಯಾಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿ ಎನ್ನುವಂತಹ ಯುವತಿಯ ಮರ್ಡರ್ ಪ್ರಕರಣ ಕೂಡ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ತುಂಡು ತುಂಡಾಗಿ ಆಕೆಯನ್ನ ಕತ್ತರಿಸಿ ಇದೇ ರೀತಿಯಾಗಿ ಫ್ರಿಡ್ಜ್ನಲ್ಲಿ ಇಟ್ಟಿರುವಂತಹ ಪ್ರಕರಣ. ಅದರ ನಡುವೆ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಈಗ ಪಿಂಕಿಯ ಮರ್ಡರ್ ಪ್ರಕರಣ ಬೆಚ್ಚಿ ಬೀಳಿಸ್ತಾ ಇದೆ. ಒಂದಲ್ಲ ಎರಡಲ್ಲ, ಸುಮಾರು 8 ತಿಂಗಳಿನಿಂದ ಫ್ರಿಡ್ಜ್ನಲ್ಲೇ ಹೆಣವಾಗಿ ಕುಳಿತಿದ್ದಾಳೆ ಪ್ರೇಯಸಿ. ಪಿಂಕಿ ಪ್ರಜಾಪತಿಯನ್ನ ಕೊಲೆ ಮಾಡಿದ್ದಾನೆ ಪ್ರಿಯಕರ ಸಂಜಯ್. ಏನೋ pinky prajapathi ಪ್ರೀತಿಸ್ತಾ ಇದ್ಲು, ಆತನ ಹೆಸರು ಸಂಜಯ್. 5 ವರ್ಷಗಳ ಪ್ರೀತಿ ಇವರದ್ದು. ಲಿವ್-ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು, ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು.
ಗೆಳತಿ ಮದುವೆಗೆ ಪೀಡಿಸಿರುವಂತಹ ಕಾರಣಕ್ಕೆ ಕೊಲೆ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಸೀರೆ ಮತ್ತು ಒಡವೆಗಳ ಸಮೇತವಾಗಿ ಕೊಲೆಯಾಗಿ ಫ್ರಿಡ್ಜ್ನಲ್ಲಿದ್ದಂತಹ ಪಿಂಕಿಯ ಮೃತದೇಹ 8 ತಿಂಗಳಿನಿಂದ ಫ್ರಿಡ್ಜ್ನಲ್ಲೇ ಇಟ್ಟು ಆರಾಮಾಗಿ ಹೊರಗಡೆ ಓಡಾಡ್ತಾ ಇದ್ದ ಪ್ರಿಯತಮ ಸಂಜಯ್. ಸುದೀರ್ಘ ಅವಧಿಗೆ ಕರೆಂಟ್ ಕಟ್ ಆಗಿತ್ತು. ಇದೇ ನೋಡಿ ಈ ಪ್ರಕರಣ ಹೊರಬರಲು ಕಾರಣ. ಫ್ರಿಡ್ಜ್ನಲ್ಲೇ ಇಟ್ಟಿದ್ದು ಕಳೆದ 8 ತಿಂಗಳಿಂದ ಸುದೀರ್ಘ ಅವಧಿಗೆ ಕರೆಂಟ್ ಕಟ್ ಆಗಿತ್ತು. ಈ ಕಾರಣದಿಂದಾಗಿನೇ ಡೆಡ್ ಬಾಡಿಯಿಂದ ವಾಸನೆ ಬರಲಿಕ್ಕೆ ಶುರುವಾಯಿತು. ಇನ್ನು ಯಾವಾಗ ಮೃತದೇಹದ ವಾಸನೆ ಶುರುವಾಯ್ತಲ್ಲ, ಇದನ್ನ ತಾಳಲಾರದೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು ನೆರೆಹೊರೆಯವರು. ಇನ್ನು ಮಾಹಿತಿ ಲಭ್ಯವಾಗ್ತಿದ್ದಂತೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಮನೆ ಬಾಗಿಲನ್ನ ತೆರೆದಾಗ ಬೆಳಕಿಗೆ ಬಂದಿದೆ ಪಿಂಕಿಯ ಕೊಲೆಯ ಪ್ರಕರಣ. 2024ರ ಜೂನ್ನಲ್ಲಿಯೇ ಪಿಂಕಿಯನ್ನ ಕೊಂದು ಫ್ರಿಡ್ಜ್ನಲ್ಲಿಟ್ಟಿದ್ದ ಪ್ರಿಯಕರ ಸಂಜಯ್ ಕೊಲೆ ಮಾಡಿ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದ. ಕರೆಂಟ್ ಹೋದ ಮೇಲೆ ಯಾವಾಗ ಡೆಡ್ ಬಾಡಿಯಿಂದ ವಾಸನೆ ಬರಲಿಕ್ಕೆ ಶುರುವಾಯಿತು, ಅಕ್ಕಪಕ್ಕದವರು ಪೊಲೀಸರಿಗೆ ತಿಳಿಸಿದ್ದಾರೆ. ಏನೋ ಪೊಲೀಸರು ಮನೆ ಬಾಗಿಲನ್ನ ತೆರೆದಾಗ ಇಡೀ ಪ್ರಕರಣ ಬೆಳಕಿಗೆ ಬಂದಿದೆ.